ಅಷ್ಟು ಕೆಟ್ಟದಾಗಿ ಅವನು MP ಆಗಿ ನಡ್ಕೊಳೋದು ಭಾಳ ಕೆಟ್ಟದು.
ಅದೇ ಮಾಡೋ ತಪ್ಪು ಮಾಡಬಾರ್ದು, ಮಾಡಿದವ್ರಿಗೆ ಶಿಕ್ಷೆ ಕೊಡಲೇಬೇಕು.
ಶಿಕ್ಷೆ ಕೊಡಲೇಬೇಕು.
ತಪ್ಪು ಮಾಡಿದ್ರೆ ಶಿಕ್ಷೆ ಅಂತೂ ಆಗಲೇಬೇಕಾಗತ್ತೆ, ಯಾರೇ ಆಗಿರ್ಬೋದು ಅದು.
ಹೌದು ಹೌದು.
ನಿನ್ನೆ ಅವರ ಬಂಧನ ಕೂಡ ಆಗಿದೆ.
ಹಾಂ,
ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಸರ್ಕಾರದ ಬಗ್ಗೆ ಅಥವಾ ಈಗಿರೋ
ಸರ್ಕಾರದ ಬಗ್ಗೆ ಎಲ್ಲ, ಹಾಸನದ ಬಗ್ಗೆ ಭಾಳ ಬೇಜಾರಾಗತ್ತೆ. ಎಲ್ಲ ಅಪ್ಪ ಮಗ ಇಬ್ಬರು ಎಷ್ಟು ಹೆಣ್ಮಕ್ಳಿಗೆ ಅಲ್ಲಿ ಅವ್ರ ಕಾರ್ ಡ್ರೈವರ್ ಹೇಳಿದ್ದು ನೋಡಿದ್ರೆ ಆ ಮನೆ ಕೆಲಸದವ್ರನ್ನೆಲ್ಲ ಕೆಟ್ಟದಾಗಿ ಉಪಯೋಗಿಸ್ಕೊಂಡು ಆಫೀಸರ್ಗಳು, ಪೊಲೀಸ್ ಇಬ್ಬರು, ಲೇಡೀಸು, ಅಷ್ಟು ಕೆಟ್ಟದಾಗಿ ಅವನು MP ಆಗಿ ನಡ್ಕೊಳೋದು ಭಾಳ ಕೆಟ್ಟದು. ಇದನ್ನು ಯಾವ ಜನನೂ ಸಹಿಸಲ್ಲ.
ಸರ್, ಒಂದು ವೇಳೆ ಈಗ ಅವರು ಇಲೆಕ್ಷನ್ ಅಲ್ಲಿ
ಸರ್ಕಾರದ್ದೇನು ಪಾತ್ರ ಇಲ್ಲರಿ. ಅವ್ರ ಸರ್ಕಾರ ನಾವು ಆರಿಸಿದೀವಿ ನಿಮ್ಮನ್ನು, ನೀವು ಹೆಂಗಿರಬೇಕು, ಅವನು ಹಂಗೆ ನಡ್ಕೊಳೋದು. MP ಆಫೀಸೇ ಯೂಸ್ ಮಾಡ್ಕೊಂಡಿದ್ದಾನೆ ಬಂಗ್ಲೆನ. ಹಾಂ
ಸರ್, ಈಗ ಒಂದ್ ವೇಳೆ ಮತ್ತೆ ಸಂಸದರಾಗಿ ಗೆದ್ರೆ, ಅಂದ್ರೆ ಎಲೆಕ್ಟ್ ಆದ್ರೆ ಅವರು ಮುಂದುವರಿಬೇಕಾ ಅಥವಾ ಏನ್ ಅನ್ಸುತ್ತೆ?
ಹಾಂ, ಬೇಡ ಮೇಡಮ್, ಅವ್ನು ಮುಂದುವರಿಯೋಕೆ ಬಿಡಬಾರ್ದು ಜನ, ಹಾಸನದ ಜನ.
ಸೊ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಹೆಣ್ಣು ಮಕ್ಕಳಿಗೊಂದು ಉಚ್ಚ ಸ್ಥಾನ ಇದೆ, ರೆಸ್ಪೆಕ್ಟ್ ಇದೆ.
ಹೌದು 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 ಹೌದು.
ಸೊ ಈ ರೀತಿ ಆದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಅದು ನಮ್ಮ ಒಂದು ಇಲೆಕ್ಷನ್
ಹೆಣ್ಮಕ್ಳಿಗೆ ಬೆಲೆನೇ ಇಲ್ದಂಗೆ ಆಯಿತು ಅನ್ನಂಗೆ ಆಗಿದೆ. ಅಷ್ಟು ಜನ ಅವನು ಈಗ ಮೊಬೈಲೇ ಇದು ಮಾಡಿಬಿಟ್ಟಿದ್ದಾನೆ. ರಾತ್ರಿ ಮೊಬೈಲ್ ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಒರಿಜಿನಲ್ ವೀಡಿಯೋಸ್ ಎಲ್ಲ ಅವನು ರೂಮಲ್ಲಿ ಮಾಡ್ಕೊಂಡಿರೋದೆಲ್ಲ ಅದರಲ್ಲಿತ್ತು. ಅವನು ಕಾರ್ ಡ್ರೈವರ್ ಹೇಳಿದ್ನಲ್ಲ, ಅವನೇ ಸ್ವಲ್ಪ ಅವನ ಮೊಬೈಲ್ಗೆಲ್ಲ ಕಳಿಸ್ಕೊಂಡು ಅದನ್ನು ಪೆನ್ಡ್ರೈವ್ ಮಾಡಿ ಬೇರೆಯವ್ರಿಗೆ ಕೊಟ್ಟು, ಅವನು ಯಾವನ ಲಾಯರ್ ದೇವರಾಜೇಗೌಡ ಇವರೆಲ್ಲ ಈಗ ಫುಲ್ ಶಾಮೀಲಾಗಿ ಅದು ಹೊರಗೆ ಬಂತು. ಆ ಒಂದು ಕಾರ್ ಡ್ರೈವರಿಂದ ಬಂತು, ಇಲ್ದಿದ್ರೆ
ಸರ್, ಈಗ ಈ ಪ್ರಕರಣ ನೋಡಿದ್ರೆ ಅವ್ನಿಗೆ ನಿಜವಾಗಿಯೂ ಶಿಕ್ಷೆ ಆಗುತ್ತೆ?
ಆಗಲ್ಲ ಮೇಡಮ್. ಈಗ ಮೊಬೈಲೇ ಒರಿಜಿನಲ್ ಸಾಕ್ಷಿನೇ ಅವನು ಇದು ಮಾಡಿಬಿಟ್ಟಿದ್ದಾನೆ, ಸ್ಮ್ಯಾಶ್ ಮಾಡಿಬಿಟ್ಟಿದ್ದಾನೆ. ಈ ಕೋರ್ಟ್ ಕೇಳೋದೇನು ಸಾಕ್ಷಿ ಸುಮ್ಮನೆ ಅದು. ಈಗ ಅದರ ಕಾಪಿ ಇದ್ದರೆ ಒಪ್ಪಲ್ಲ ಕೋರ್ಟು.
ಮುಚ್ಚೋಗುತ್ತೆ.
ಅವನಿಗೆ ಜಾಮೀನು ಸಿಗತ್ತೆ ನೋಡಿ. ಎಲ್ಲ ಅಪ್ಪ ಮಕ್ಕಳು ಅವನ ಹೆಂಡತಿ ತಾಯಿ ಎಲ್ಲ ಹೊರಗೆ ಬರ್ತಾರೆ.
ಜನಗಳು ಬಿಡ್ತಾರೆ ಅನ್ಸುತ್ತಾ?
ಜನ ಏನು ಮಾಡೋಕ್ಕಾಗಲ್ಲ. ಅವರೆಲ್ಲ ಅಲ್ಲಿ ಹಾಸನದಲ್ಲಿ ರೌಡಿಸಮ್ ಅವ್ರದ್ದು.
ಹಾ.
ಎಲ್ಲರನ್ನೂ ಎದುರಿಸ್ಕೊಂಡು ಎಲ್ಲರ ಜಮೀನುಗಳೆಲ್ಲ ಕಿತ್ಕೊಂಡು ಬಡವ್ರದ್ದು ಅಲ್ಲೇ ಹೇಳ್ತಾರಲ್ಲ ಟಿವಿಲಿ. ಅವ್ನು ಕಾರ್ತಿಕ್ದೇ 13.5 ಎಕರೆ ಕಿತ್ಕೊಂಡಿದ್ದಾರಂತೆ. ಹಾಂ, ಲೆಕ್ಕ ಹಾಕಿ ಆ ಕಾರ್ ಡ್ರೈವರ್ದು. ಅವನು ಅದಕ್ಕೆ ಈಗ 2 ವರ್ಷದಿಂದ ಕಾರ್ ಡ್ರೈವರ್ ಬಿಟ್ಬಿಟ್ಟು ಇದೆಲ್ಲ ಹೇಳ್ದ ಅವನು ಡೀಟೇಲಾಗಿ ಟಿವಿಲಿ ಕುತ್ಕೊಂಡು ಹೇಳ್ದ, 2 ಅವರ್ ಭಾಳ ಚೆನ್ನಾಗೆಲ್ಲ ಹೇಳ್ದ. ಅವನ್ನ ನೋಡಬೇಕು. ಸೊ ಅವನು ಗೆದ್ರೂ ಜನ ಅವನಿಗೆ ಇದು ಕೊಡಬಾರ್ದು, ಮನ್ನಣೆ ಕೊಡಬಾರ್ದು, ಚೀಮಾರಿ ಹಾಕಬೇಕು ಅಷ್ಟೇ ನಮ್ಮದು.
ಏನಮ್ಮ ಅವರು ಮಾಡಿರೋ ನಿಜಾನೋ ಸುಳ್ಳೋ ಗೊತ್ತಿಲ್ಲ. ನಿಜ ಆದರೆ ಅವ್ರ ಪನಿಷ್ಮೆಂಟ್ ಬೇಕು.
ಓಕೆ, ಈಗ ಸಂಸದರಾಗಿ ಮತ್ತೆ ಅವರು ಅಧಿಕಾರಕ್ಕೆ ಬಂದು ಇಲೆಕ್ಟ್ ಆದ್ರೆ ಏನ ಅವ್ರು ಮುಂದುವರಿಬೇಕಾ ಏನ?
ಅಂಥವ್ರಿಗೆ ಕೊಡಬಾರ್ದಮ್ಮ.
ಅಂಥವ್ರು ಕೊಡಬಾರ್ದು. ಗೆದ್ರೂ ಕ್ಯಾನ್ಸಲ್ಲೇ ಮಾಡಬೇಕು.
ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಸ್ಥಾನ ಇದೆ, ಗೌರವ ಇದೆ. ಈ ರೀತಿ ಪ್ರಕರಣಗಳು ಬಂದಾಗ ಮತ್ತೆ ಮತ್ತೆ ಮರುಕಳಿಸಿದಾಗ, ಇವ್ರದೊಂದೇ ಅಲ್ಲ, ಈ ಹಿಂದೆನೂ ನಡೆದಿತ್ತು, ಆರೋಪಗಳು ಕೇಳಿ ಬಂದಿದ್ವು, ವಿಡಿಯೋಗಳು ರಿಲೀಸ್ ಆಗಿತ್ತು.
ಹೌದು,
ಏನ್ ಅನ್ಸುತ್ತೆ ಒಟ್ಟಾರೆಯಾಗಿ?
ಅದೇ ಮಾಡೋ ತಪ್ಪು ಮಾಡಬಾರ್ದು, ಮಾಡಿದವ್ರಿಗೆ ಶಿಕ್ಷೆ ಕೊಡಲೇಬೇಕು.
ಕೊಡಲೇಬೇಕು.
ಇವ್ರಿಗೆ ಏನ್ ಶಿಕ್ಷೆ ಕೊಟ್ರೆ ಒಳ್ಳೇದು?
ಅಮ್ಮ, ನಮ್ಮ ಕೋರ್ಟ್ ಏನು ಹೇಳಿದ್ರೆ ಅದಮ್ಮ.
ಅದೇ ನಾವು ಹೇಳೋಕೆ ಕೋರ್ಟು ತೀರ್ಮಾನ ಮಾಡಬೇಕು, ಕೋರ್ಟು ತೀರ್ಮಾನ ಮಾಡಬೇಕು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾಕೃಷ್ಣ ಅಂತ.
ಅವ್ರಿಗೆ ಆಘಾತ ಆಗಿರ್ಬೋದು ಈ ವಯಸ್ಸಲ್ಲಿ.
ಅದೇ ತಪ್ಪಮ್ಮ. ಅದೇ
ಓಕೆ, ಸೊ prajwal revanna ನಿನ್ನೆ ಅರೆಸ್ಟ್ ಆಗಿರೋದು, ಅವ್ರಿಗೆ ನಿಜವಾಗಿ ಶಿಕ್ಷೆ ಆಗುತ್ತೆ ಅಂತ ಅನ್ಸುತ್ತೆ, ಏನ್ ಅನ್ಸುತ್ತೆ?
ಶಿಕ್ಷೆ ಕೊಟ್ಟೇ ಕೊಡ್ತಾರಮ್ಮ, ಕೊಟ್ಟೇ ಕೊಡ್ತಾರೆ. ಯಾರಾಗಲಿ, ನೀವಾಗಲಿ, ನಾವಾಗಲಿ, ಯಾರಾಗಲಿ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು ಆ ಶಿಕ್ಷೆ ಮಾತ್ರ.
ಏನು ಕಟ್ಕೊಂಡು ಬಂದರು ಏನಾದರೂ ಪರವಾಗಿಲ್ಲ. ನೋಡಿ, ಈಗ ತಪ್ಪು ಮಾಡಿದ್ದಾರೆ, ಅದು ಎಕ್ಸ್ಪೆಷಲಿ ಲೇಡೀಸ್ ತಪ್ಪದು. ಲೇಡೀಸ್ ತಪ್ಪು, ಲೇಡೀಸ್ ಹತ್ರ ತಪ್ಪು ಮಾಡಿದ್ರೆ ಅದು ಏ ಶಿಕ್ಷೆ ಆದ್ರೂ ಇದು ಎಲಿಜಿಬಲ್. ಶಿಕ್ಷೆ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ
ಬೇರೆಯವ್ರಿಗೆ ಭಯ ಇರಲ್ಲ.
ಭಯ ಇಲ್ಲ. ಬೇರೆಯವ್ರಿಗೆ ಏನೂ ಇದು ಮಾಡಲ್ಲ, ಕೊಡಲೇಬೇಕು. ಈ ಲೇಡೀಸೆಲ್ಲ ಜೈ ಅಂತ ಆಗಬೇಕು. ಅವರೇ ಕೊಡಲಿಲ್ಲ ಅಂದರೆ ಲೇಡೀಸೆಲ್ಲ ಹೋಗಿ ಏನಾದರೂ ಮಾಡ್ಬೋದು.
ತಪ್ಪು ಮಾಡಿದ್ರೆ ಶಿಕ್ಷೆ ಅಂತೂ ಆಗಲೇಬೇಕಾಗತ್ತೆ, ಯಾರೇ ಆಗಿರ್ಬೋದು ಅದು.
ಸೊ ಇವರು ಈಗ ರೇವಣ್ಣ ಅವರು ಪ್ರಜ್ವಲ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ, ಹೌದು, ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ? ಅವ್ರಿಗೆ ಶಿಕ್ಷೆ ಆಗುತ್ತಾ?
ಅಲ್ಲ ಅಲ್ಲ, ಸಪೋರ್ಟ್ ಮಾಡಿತ್ತು ಅಂದರೆ ಅಪರಾಧಿಗೆ ಶಿಕ್ಷೆ ಆಗಬೇಕು. ಸಪೋರ್ಟ್ ಅಕಸ್ಮಾತ್ ಮಾಡಿತ್ತು ಅಂದರೆ ಅದು ತಪ್ಪು ಅಂತ ನನ್ನ ಅಭಿಪ್ರಾಯ.
ಓಕೆ, ಈಗ ಅವರು ಹಾಸನ ಸಂಸದರು, ಮತ್ತೆ ಇಲೆಕ್ಟ್ ಆದ್ರೆ ಅವ್ರು ಮುಂದುವರ್ಸ್ಬೇಕಾ, ಏನ್ ಮಾಡ್ಬೇಕು?
ಇಲ್ಲ, ಖಂಡಿತ ಮುಂದುವರಿಸಬಾರ್ದು. ಈ ಕೇಸ್ ಕಂಪ್ಲೀಟ್ ಆಗೋ ತನಕ ಮುಂದುವರಿಸಬಾರ್ದು. ಅಕಸ್ಮಾತ್ ಶಿಕ್ಷೆ ಅಪರಾಧಿ ಅಂತ ಸಾಬೀತಾಗ್ತು ಅಂದರೆ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ರೀ ಎಲೆಕ್ಷನ್ಗೆ ಹೋಗ್ಬೇಕಾಗತ್ತೆ.
ಓಕೆ, ಸೊ ಒಟ್ಟಾರೆಯಾಗಿ ಭಾರತದಲ್ಲಿ, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದೊಳ್ಳೆ ಸ್ಥಾನ ಇದೆ.
ಖಂಡಿತ.
ಈ ರೀತಿ ಪ್ರಕರಣಗಳು ಹೆಚ್ಚಾದಾಗ ಏನ್ ಅನ್ಸುತ್ತೆ ನಿಮ್ಗೆ ನೋಡಿದಾಗ?
ಹೌದು,
ನಮ್ಮ ಒಂದು ಸರ್ಕಾರದ ವ್ಯವಸ್ಥೆ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಏನ್ ಅನ್ಸುತ್ತೆ ಒಟ್ಟಾರೆ?
ಇದು ವ್ಯವಸ್ಥೆ ಅಂತ ಅಂದ್ಬಿಟ್ಟು ಹೇಳಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಯಾರೋ ಮಾಡೋದಕ್ಕೆ ವ್ಯವಸ್ಥೆ ನಾವು ದೂಷಣೆ ಮಾಡಲಿಕ್ಕಾಗಲ್ಲ. ಪೊಲೀಸ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ ನಮ್ಮ ಕರ್ನಾಟಕದಲ್ಲಿ, ಅದನ್ನು ನಾವು ಅಲ್ಲಗಳೆಯೋಕ್ಕಾಗಲ್ಲ.